ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ಬ ನಮ್ಮ ಆತ್ಮೀಯರು ಜೀವಾಮೃತ ಟ್ಯಾಂಕ್ದು ಒಂದು ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳಿದರು. ನೋಡಿ, ನಾನು ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಕೆಳಗೆ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ದೀನಿ. ಆ ಪ್ಲಾಟ್ಫಾರ್ಮ್ ಮೇಲ್ಗಡೆ ಒಂದು 750 ಲೀಟ್ರ್ ಡ್ರಮ್ ಮಡಗಿದ್ದೀನಿ. ಪಕ್ಕದಲ್ಲೇ ವೆಂಚೂರಿ ಇದೆ. ಇಲ್ಲಿ 4 ಗೇಟ್ ಇದೆ. ಅಂದರೆ ಒಂದೊಂದು ಗೇಟು ಒಂದು ಟೈಮಿಗೆ ಅರ್ಧ ಎಕರೆ ಹೊಡೆಯುತ್ತೆ. ಇಲ್ಲೊಂದು 4 ಗೇಟ್ ಇದೆ, ಮೇಲ್ಗಡೆ ಒಂದು 4 ಗೇಟ್ ಇದೆ. ಆಮೇಲೆ ನಾನು ಈ ಜೀವಾಮೃತನ ಸ್ಟೋರ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಲ್ಲೇ ಈ ಕಸ ಎಲ್ಲನೂ ಮ್ಯಾಕ್ಸಿಮಮ್ ತೆಗೆದುಬಿಟ್ಟಿರ್ತೀನಿ. ಇಲ್ಲಿ ಫಿಲ್ಟ್ರ್ ಏನಿಲ್ಲ, ಡೈರೆಕ್ಟಾಗಿ ಕೊಡ್ತಾ ಇದ್ದೀನಿ. ಇಲ್ಲಿ ಇದ್ರ ಮೇಲೆ ಬಕೆಟ್ ಏನಕ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ಫ್ಲೋ ಸ್ವಲ್ಪ ಈಸಿಯಾಗಿ ಫ್ಲೋ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದೀನಿ ಇದನ್ನು. ಆಮೇಲೆ ಡ್ರಮ್ಗೆ ನೀರು ತುಂಬಿಸೋದಕ್ಕೆ ಇಲ್ಲೊಂದು 2 ಇಂಚಿದು ಒಂದು ಪೈಪ್ ಹಾಕ್ಕೊಂಡಿದ್ದೀನಿ ಡ್ರಮ್ಗೆ ನೀರು ತುಂಬಿಸೋದಕ್ಕೆ. ಆಮೇಲೆ ಡ್ರಮ್ಮಲ್ಲಿ ಕೊನೆಯಲ್ಲಿ ಉಳಿಯೋ ಲಡ್ಡು ಕಸ ಎಲ್ಲನೂ ಈಚೆ ಬರೋದಕ್ಕೆ ಇಲ್ಲೊಂದು ಗೇಟ್ ಮಾಡ್ಕೊಂಡಿದ್ದೀನಿ ಲಾಸ್ಟಲ್ಲಿ. ನೋಡಿ, ಈಗ ಆಲ್ರೆಡಿ ಜೀವಾಮೃತ ಹೋಗ್ತಾ ಇದೆ. ಆಮೇಲೆ ನಾನು ಜೀವಾಮೃತನ ಬೇರೆ ಗಿಡದ ಬುಡಕ್ಕೆ ಮಾತ್ರ ಕೊಡೋದಿಲ್ಲ, ಇಡೀ ನನ್ನ ತೋಟಕ್ಕೆಲ್ಲ ಬೀಳಬೇಕು ಆ ರೀತಿ ಮಾಡಿರ್ತೀನಿ. ನೋಡಿ, ಇಡೀ ತೋಟಕ್ಕೆ ಈ ರೀತಿ ಜೀವಾಮೃತ ಬೀಳ್ತಾ ಇದ್ರೆ ತೋಟ ಫುಲ್ ಗಮ್ ಅಂತ ಇರುತ್ತೆ. ಬರೀ ಸಗಣಿ ಗಂಜಲ, ಅಂದರೆ ಸಗಣಿ ಗಂಜಲದಲ್ಲ, ಜೀವಾಮೃತ ಫರ್ಮೆಂಟೇಷನ್ ಆದಮೇಲೆ ಬರುತ್ತಲ್ಲ ಸ್ಮೆಲ್, ಅದೊಂಥರ ಚೆನ್ನಾಗಿರುತ್ತೆ. ಇಲ್ಲ ಸೀಬೆ ಗಿಡ ಇದೆ. ಈ ಸೀಬೆ ಗಿಡದಲ್ಲಿ ಕಾಯಿ ದಪ್ಪ ಆಗಿದೆ, ಸೂಪರಾಗಿದೆ. ಇನ್ನೊಂದಿದೆ ಅಂತೂ ಸೀಬೆಕಾಯಿ. ನಾನು ಪ್ರತಿ ಬಾರಿನೂ ಜೀವಾಮೃತ ಎಳಿಸ್ಬೇಕಾದ್ರೆ ಅದರ ಜೊತೆಯಲ್ಲಿ ಟ್ರೈಕೋಡರ್ಮ ಆಮೇಲೆ WDC waste decomposer ಇವೆರಡು ಮಿಕ್ಸ್ ಮಾಡಿ ಕೊಡ್ತಾ ಇರ್ತೀನಿ ನಾನು. ನಮ್ಮ ಶೆಡ್ಡಲ್ಲಿ 4 ಡ್ರಮ್ಮಲ್ಲಿ ಟ್ರೈಕೋಡರ್ಮ, 4 ಡ್ರಮ್ಮಲ್ಲಿ WDC ಯಾವಾಗಲೂ ರೆಡಿ ಇರುತ್ತೆ. ಅದನ್ನು ಈ ಬಿಂದಿಗೆಯಲ್ಲಿ ತಗೊಂಡೋಗಿ ತಗೊಂಡೋಗಿ ಆ ಜೀವಾಮೃತ ಜೊತೆಲೇ ಮಿಕ್ಸ್ ಮಾಡಿ ಕೊಡ್ತಾ ಇರ್ತೀನಿ. ಇದರಿಂದ ಏನು ಉಪಯೋಗ ಅಂದರೆ ಆ ಬೇರುಗಳಿಂದ ಬರೋಂಥ ರೋಗನ ಅವಾಯ್ಡ್ ಮಾಡುತ್ತೆ. ಗಿಡ ಹೆಲ್ತಿಯಾಗಿರೋದಕ್ಕೆ ಆ ಬೇರುಗಳಿಂದ ಬರೋ ರೋಗನೆಲ್ಲನೂ ಇದು ಅವಾಯ್ಡ್ ಮಾಡುತ್ತೆ. ಇದು ಈ ಬೆಂಗಳೂರಿಂದ ನಮ್ಮ ಅಕ್ಕ ಭಾವ ಮಕ್ಕಳೆಲ್ಲನೂ ತೋಟ ನೋಡೋಣ ಅಂತ ಬಂದಿದ್ದರು. ನಾನು ಈ ಬಿಂದಿಗೆಯಲ್ಲಿ ಎತ್ಕೊಂಡೋಗಿ ಉಯ್ತಾ ಇರೋದು ನೋಡಿ ಅವ್ರಿಗೊಂಥರ ದುಃಖ ಬಂದು, ಇಷ್ಟೆಲ್ಲ ಕಷ್ಟಪಡ್ತೀಯಲ್ಲ, ಒಂದು ಹಾಫ್ HP motor ಮಾಡ್ಕೊಂಡು ಇಲ್ಲಿಂದನೇ ಪಂಪ್ ಮಾಡ್ಬೋದಲ್ವ ಅಂದರು. ಅಂದರೆ ಶ್ರಮ ಯಾಕೆ ಅಷ್ಟೊಂದು ಕಷ್ಟಪಡ್ತಾ ಇದೆಯಾ ಅನ್ನೋ ರೀತಿಯಲ್ಲಿ. ಇದನ್ನು ನಾವು ಕಷ್ಟ ಅಂತ ಮಾಡ್ತಾ ಇಲ್ಲ, ನಾವು ಇಷ್ಟಪಟ್ಟು ಮಾಡ್ತಾ ಇರಬೇಕಾದ್ರೆ ಅದು ಕಷ್ಟ ಅನಿಸೋದಿಲ್ಲ ನಮಗೆ. ಎಲ್ಲನೂ ನಾವು ಈಸಿ ಮೆಥಡಲ್ಲೇ ಮಾಡ್ಕೊಂಬಿಟ್ಟಾಗ ನಮಗೂ ಒಂದು ವ್ಯಾಯಾಮ ಅಂತ ಬೇಕಲ್ವ. ನಾವು ತೋಟ ಮಾಡಿರೋ ಉದ್ದೇಶನೇ ನಾವು ಆಕ್ಟಿವ್ ಆಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು, ನಾವು ಹೆಲ್ತಿಯಾಗಿರಬೇಕು ಅನ್ನೋ ಕಾನ್ಸೆಪ್ಟ್ ಇದ್ದಾಗ ಇದೇನು ಅಂಥ ರಿಸ್ಕ್ ಅನಿಸ್ಲಿಲ್ಲ ನನಗೆ. ಬಟ್ ಅದನ್ನು ಅವ್ರಿಗೆ ಹೇಳಿದಾಗ ಅವ್ರು ನಕ್ರು ಅವರು. ನಿಜವಾಗ್ಲೂ ನನ್ನ ಅನುಭವದ ಪ್ರಕಾರ ಜೀವಾಮೃತ ತುಂಬಾ ಕೆಲಸ ಮಾಡುತ್ತೆ. ನೋಡಿ, ಅಡಿಕೆ ಎಲ್ಲನೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಆ್ಯಕ್ಚುಲಿ ಇದು 2021 ಫೆಬ್ರವರಿ 6ನೇ ತಾರೀಕು ನಾನು ಗಿಡ ನೆಟ್ಟಿದ್ದು. ಅಂದರೆ ನೀವೇ ಲೆಕ್ಕ ಹಾಕೊಬೋದು, 2021 ಫೆಬ್ರವರಿ 6ನೇ ತಾರೀಕು ಅಂದರೆ ಈಗ ಅದು ಎಷ್ಟು ವರ್ಷದ ಗಿಡ ಅಂತ ನಿಮಗೆ ಗೊತ್ತಾಗುತ್ತೆ.
ನನ್ನ ಪ್ರಕಾರ ಖರ್ಚೇ ಇಲ್ದಿರ ನಾವು ಕೃಷಿ ಮಾಡಬೇಕಂದ್ರೆ ಒಳ್ಳೆಯ ಮಾರ್ಗ ಬಂದು ಜೀವಾಮೃತ. ಏನು ಖರ್ಚಿರೋದಿಲ್ಲ. ಆಮೇಲೆ ಭೂಮಿ ತುಂಬ ಫಲವತ್ತಾಗಿರುತ್ತೆ. ಯಾರೇ ನನ್ನ ತೋಟಕ್ಕೆ ಬರಬೇಕಾದ್ರೂ ನಂದು ಮೆಸೆಂಜರಲ್ಲಿ ಮೆಸೇಜ್ ಹಾಕಿ, ನಂದು ಲೊಕೇಶನ್ ಶೇರ್ ಮಾಡ್ತೀನಿ, ಬನ್ನಿ ತೋಟ ನೋಡಿ. ನಮ್ಮ ನಂಜನಗೂಡಿಗೆ ಬಂದರೆ ಹಾಗೆ ದೇವಸ್ಥಾನನೂ ನೋಡ್ಕೊಂಡು ಹೋಗ್ಬೋದು, ನನ್ನ ತೋಟನೂ ನೋಡ್ಕೊಂಡು ಹೋಗ್ಬೋದು. ನೀವು ಬರ್ಬೇಕಾದ್ರೆ ನಿಮ್ಮ ಜೊತೆಲಿ ನಿಮ್ಮ ಫ್ರೆಂಡ್ಸ್ಗಳನ್ನ ಕರ್ಕೊಂಬನ್ನಿ. ಸಾವಯವ ಕೃಷಿಗೆ ನಾವು ಒತ್ತು ಕೊಟ್ಟರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಭೂಮಿ ಫಲವತ್ತತೆನೂ ಉಳಿಯುತ್ತೆ, ಭೂಮಿಯಲ್ಲಿರೋ ಜೀವಾಣುಗಳು ಯಾವುದೂ ಸಾಯೋದಿಲ್ಲ. ಅಷ್ಟೇ ಅಲ್ಲ, ಖರ್ಚು ಝೀರೋ, ಖರ್ಚೇ ಇಲ್ಲ, ಸೊನ್ನೆ ಖರ್ಚು. ಇದನ್ನೆಲ್ಲ ನಾವೆಲ್ಲ ಅಳವಡಿಸ್ಕೊಬೇಕು. ನೋಡಿ, ಈ ರೀತಿ ನಾವು ಜೀವಾಮೃತ ಕೊಡ್ತಾ ಇರೋದ್ರ ಪ್ರತಿಫಲ ಶಾರ್ಟ್ ಪೀರಿಯಡಲ್ಲಿ ಒಳ್ಳೆ ಅಡಿಕೆ ಒಂಬಾಳೆನೂ ಬಂದಿದೆ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಗಿಡಗಳು ಆರೋಗ್ಯವಾಗಿರ್ತವೆ. ನೋಡಿ ತೆಂಗು, ಇದು 4 ವರ್ಷದ ತೆಂಗು. ಇದೆಲ್ಲ ಹೈಬ್ರಿಡ್ ಅಲ್ಲ, ಇದೆಲ್ಲ ತಿಪಟೂರು ನಾಟಿ ತಳಿ ಇದು. ನೋಡಿ ಎಷ್ಟು ಕೆಳಗಡೆ ಬಂದಿದೆ. ಅಂದರೆ main WDC waste decomposer, trichoderma, ಆಮೇಲೆ ಜೀವಾಮೃತ, ಇವುಗಳದ್ದು ಎಫೆಕ್ಟ್. ಬರೀ ಅದೊಂದೇ ಗಿಡ ಅಲ್ಲ. ನೋಡಿ ಇಲ್ಲಿ ನೋಡಿ ತೆಂಗು, ಒಂದು ಗಿಡ ಅಲ್ಲ. ನೋಡಿ ಈ ಬುಡ ನೋಡಿ, ಮೇಲ್ಗಡೆ ಕಾಯಿ ನೋಡಿ, ನೆಕ್ಸ್ಟ್ ಈ ಬುಡ ನೋಡಿ, ಮೇಲೆ ಕಾಯಿ ನೋಡಿ, ನೆಕ್ಸ್ಟ್ ಈ ಬುಡ ನೋಡಿ. ಇವೆಲ್ಲನೂ ಈಗ 4.5 ವರ್ಷ ತೆಂಗಿನ ಗಿಡಗಳಿಗೆ, ತಿಪಟೂರು ನಾಟಿ ತಳಿ. ಇಲ್ಲಿ ಕಾಯಿ ನೋಡಿ, ಅದೇ ರೀತಿ ಈ ಬುಡ ನೋಡಿ, ಈ ಬುಡ ನೋಡಿ. ಒಂದು ಬುಡ ಅಂತಲ್ಲ, ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಬೊಡ್ಡೆ ಬುಡ ಸಖತ್ ದಪ್ಪ ಬಂದಿರುತ್ತೆ, ತುಂಬ ಫಲ ಕಚ್ಚುತ್ತೆ. ಜೀವಾಮೃತದ ಎಫೆಕ್ಟಿವ್ ಅಲ್ಲ ನಾನು. ಜೀವಾಮೃತ, WDC, ಆಮೇಲೆ ಟ್ರೈಕೋಡರ್ಮ, ಈ ಮೂರು ಕಾಂಬಿನೇಷನ್ನು ಪ್ರತಿ 15 ದಿನಕ್ಕೊಮ್ಮೆ ನಾವು ತೋಟ ಕೊಡ್ತಾ ಇದ್ದರೆ ಯಾವ ಗೊಬ್ಬರನೂ ಬೇಕಾಗಿಲ್ಲ, ಗಿಡಗಳು ಆರೋಗ್ಯವಾಗಿರ್ತವೆ. ಮುಖ್ಯವಾಗಿ ನಮಗೆ ರೋಗ ಇಲ್ಲ. ಪ್ರತಿ ಗಿಡದ್ದು ಇದೊಂದೇ ಅಲ್ಲ, ಪ್ರತಿ ತೆಂಗಿನ ಮರನೂ ಹಾಗೇ ಇದೆ. ನೀವು ನೋಡ್ಬೋದು ಇಲ್ಲಿ ಎಲ್ಲ ಬುಡಗಳು ಇದೆ, ಎಲ್ಲ ಬುಡನೂ ಸಖತ್ ದಪ್ಪ ಇದೆ. ಆಮೇಲೆ ಅಡಿಕೆಯೂ ಕಡಿಮೆ ಇಲ್ಲ ನೋಡಿ, ಅಡಿಕೆನೂ ತುಂಬ ಚೆನ್ನಾಗಿ ಬಂದಿದೆ. ತೆಂಗಿನ ಮರಕ್ಕೆ 4.5 ವರ್ಷ, ಅಡಿಕೆ ಗಿಡಕ್ಕೆ 3.5 ವರ್ಷ.
ಮೇಯ್ನು ಜೀವಾಮೃತದಲ್ಲಿ ಏನಂದರೆ ನಮಗೆ ಖರ್ಚು ಕಡಿಮೆ, ಏನು ಖರ್ಚೇ ಇರೋದಿಲ್ಲ ಫಸ್ಟ್ ಆಫ್ ಆಲ್. ಅದಕ್ಕೆ ಮುಖ್ಯವಾಗಿ ಸಾವಯವ ಕೃಷಿಗೆ ನಾವು ಒತ್ತು ಕೊಟ್ಟರೆ ಗಿಡಗಳು ಆರೋಗ್ಯವಾಗಿರ್ತವೆ, ಆಮೇಲೆ ತುಂಬ ಇಳುವರಿ ಚೆನ್ನಾಗಿರುತ್ತೆ, ಗಿಡ ಆರೋಗ್ಯವಾಗಿರುತ್ತೆ, ರೈತನಿಗೆ ನಷ್ಟ ಅನ್ನೋದು ಇರೋದೇ ಇಲ್ಲ. ಏನು ತೋಟದಲ್ಲಿ ಕಳೆ ಬೆಳಿಬೋದು ಅಷ್ಟೇನೆ, ಬಟ್ ಗಿಡಗಳ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈ ದೀರ್ಘಾವಧಿ ಬೆಳೆಗೆ ನನ್ನ ಪ್ರಕಾರ ಕಳೆ ಏನು ತೊಂದರೆ ಮಾಡೋದಿಲ್ಲ.